ಇವತ್ತೊಂದು ವಯರ್ ಎಳೆದು ನಾನು ಇಷ್ಟು ಹಳ್ಳಿಗೆ ಮಾಡಿದೆ ಅನ್ನೋದು ದೊಡ್ಡದಲ್ಲ, ಆದರೆ ಕರೆಂಟೇ ಇಲ್ದಿದ್ರೆ ಇವ್ರೇನು ಕೊಡ್ತಿದ್ರು? ಅದರಂತೆ ಕೇಳ್ತಾರೆ, ಬೆಳೆಯೋ ಬೆಳೆ ಬೆಳೆದಿದ್ರೆ, ಭೂಮಿ ಬಿತ್ತದಿದ್ರೆ, ಭೂಮಿ ಬೆಳೆದಿದ್ರೆ, ಮಳೆ ಬರದಿದ್ರೆ ನೀನೇನು ಕೊಡ್ತಿದ್ದೆ ಅಂತ ದೇವರ ದಾಸಿಮಯ್ಯ ಕೇಳ್ತಾನೆ. ಅದೇ ರೀತಿ ಈಗ ಇವ್ರೇನು ಕೊಡೋಕ್ಕೆ ಸಾಧ್ಯ ಇತ್ತು ಇದೆಲ್ಲ ಬೇಸಿಕ್ಸ್ ಇಲ್ಲದೆ ಇದ್ದರೆ? ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಬದಲಾವಣೆಯ ಅವಶ್ಯಕತೆ ಇದೆ. ಡಿಕ್ಟೇಟರ್ಶಿಪ್ಗೆ ಹೋಗಬಾರ್ದು ನಮ್ಮ ದೇಶ ಅನ್ನೋದಾದರೆ ಒಂದು ಬದಲಾವಣೆ ಅವಶ್ಯಕತೆ ಇದೆ. ಅದಕ್ಕೆ ನಾವು ಬದಲಾವಣೆಯನ್ನು ತರಬೇಕು ಅನ್ನೋದು ನಮ್ಮ ಆಶಯ.
ನಿಮ್ಮ ಹೆಸರು ಮೇಡಮ್?
ಫಸ್ಟ್ ನಮಸ್ಕಾರ. ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದರೆ, ಈ ಬೆಳವಣಿಗೆಗಳನ್ನು ನೋಡಿದರೆ ನನಗೆ ಹಿಟ್ಲರ್ನ ನೆನಪಾಗ್ತದೆ. ಅವರು ಕೂಡ ಹೀಗೆ ಧರ್ಮ, ದೇವರು, ಜನಾಂಗೀಯವಾದ ಅಂತಂದೇಳಿ ಪೂರ್ತಿ ಅವನತಿಯ ಸ್ಥಿತಿಗೆ ಜರ್ಮನಿಯನ್ನು ತಂದಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಮುಸೊಲಿನಿ ಕೂಡ ಇದೇ ರೀತಿ ಸರ್ವಾಧಿಕಾರಿಯಾಗಿದ್ದ. ಮುಷರಫ್ ಕೂಡ ಧರ್ಮ ಮತ್ತು ಮಿಲಿಟ್ರಿ ರೂಲ್ ಅಂತ ತಂದು ಸರ್ವಾಧಿಕಾರಿಗಳಾಗಿದ್ದರು. ನಮ್ಮ ಸುತ್ತಮುತ್ತ ಎಲ್ಲ ಇವತ್ತು ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆ. ಅದನ್ನು ನೋಡಿ ಕೂಡ ನಾವು ಬುದ್ಧಿ ಕಲ್ತ್ಕೊಳ್ದಿದ್ರೆ, ಒಬ್ಬರನ್ನೇ ಹೀರೋ ಮಾಡಿದರೆ, ಹೀರೋ ವರ್ಷಿಪ್ ಅನ್ನೋದು ಪ್ರಜಾಪ್ರಭುತ್ವದ ವೈರಿ. ಒಬ್ಬರನ್ನೇ ಹೀರೋ ಮಾಡಿ, ನಾಯಕನ ಮಾಡಿ, ಅವರೊಬ್ಬರೇ ದೇಶಕ್ಕೆ ಮುಖ್ಯ ಅನ್ನೋದನ್ನು ನಾವು ಬಿಂಬಿಸ್ತಾ ಇದ್ದೀವಿ ಇವತ್ತು. ಆ ಒಬ್ಬ ವ್ಯಕ್ತಿಯಿಂದ ಏನು ಮಾಡೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಅಂದರೆ ಎಲ್ಲರೂ ಸೇರಿ ಮಾಡುವಂಥದ್ದು, ಜನರು ಜನರಿಗಾಗಿ. ಆದರೆ ಇವತ್ತು ನಾವು ಅವರಿಗಾಗಿ, ಅವರು ಅವರಿಗಾಗಿ ಪ್ರಾಣ ಕೊಡ್ತೀವಿ ಅನ್ನುವಂಥ ಒಂದು ಜನ, ಒಂದು ಗುಂಪನ್ನು ಅವರು ಹುಟ್ಟಾಕಿದ್ದಾರೆ. ಹಾಗಾಗಿ ಒಬ್ಬ ವ್ಯಕ್ತಿಗಾಗಿ ನಾವು, ನಮಗಾಗಿ ಆ ವ್ಯಕ್ತಿಯ ಅನ್ನುವಂಥದ್ದು ಪ್ರಶ್ನೆ ನನಗೆ ಬರ್ತಾ ಇದೆ. ಹೀಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಲ ಈ ಬದಲಾವಣೆಯನ್ನು ನೋಡಬೇಕು, ಬದಲಾವಣೆ ಆಗಬೇಕು. ಅವರಿಗೆ ಸೋಲಿಸ್ತಾರೆ ಜನ ನಮ್ಮನ್ನು ಅನ್ನುವಂಥ ಸೋಲಿನ ರುಚಿಯನ್ನು ತೋರಿಸ್ಬೇಕು. ಇಲ್ಲದೇ ಇದ್ದರೆ ಅವರಿಗೆ ಭಯ ಬರೋದಿಲ್ಲ. ನಾವು ಏನು ಮಾಡಿದರೂ ನಡೀತದೆ ಅಂಥೇಳಿ ಮುಂದೆ ನಮಗೆ ಕಷ್ಟದ ದಿನಗಳಿದ್ದಾವೆ. ಬಂಡವಾಳಶಾಹಿಗಳು ಇವತ್ತೇನಿದ್ದಾರೆ ಅವ್ರದ್ದು ಸರ್ವಾಧಿಕಾರ ಆಗ್ತದೆ, ಅವ್ರ ಪರವಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮದೇ ದುಡ್ಡಿನಲ್ಲಿ ಮಾಡಿರುವಂಥ ರಸ್ತೆಗಳಿಗೆ ನಾವು ಇವತ್ತು ಹಣ ಕೊಟ್ಟು ಓಡಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ನಮ್ಮದೇ ಎಲ್ಲ ಏನಾಗಿದೆ 70 ವರ್ಷದಿಂದ ಅಂತ ಕೇಳ್ತಾ ಇದ್ದಾರೆ. ಡ್ಯಾಮ್ಗಳಾಗಿದ್ದು, ಶಾಲೆ ಕಾಲೇಜುಗಳಾಗಿದ್ದು, ಯೂನಿವರ್ಸಿಟಿಗಳಾಗಿದ್ದು, ಆಸ್ಪತ್ರೆಗಳಾಗಿದ್ದು, ಹಳ್ಳಿ ಹಳ್ಳಿಗೆ ಶಾಲೆಗಳನ್ನು ಮಾಡಿದ್ದು ಎಲ್ಲ ಆ ಪೀರಿಯಡ್ನಲ್ಲೇ. ಕರೆಂಟ್ ಬಂದಿದ್ದು ಆ ಪೀರಿಯಡ್ನಲ್ಲೇ. ಇವತ್ತೊಂದು ವಯರ್ ಎಳೆದು ನಾನು ಇಷ್ಟು ಹಳ್ಳಿಗೆ ಮಾಡಿದೆ ಅನ್ನೋದು ದೊಡ್ಡದಲ್ಲ, ಆದರೆ ಕರೆಂಟೇ ಇಲ್ದಿದ್ರೆ ಇವ್ರೇನು ಕೊಡ್ತಿದ್ರು? ಅದರಂತೆ ಕೇಳ್ತಾರೆ, ಬೆಳೆಯೋ ಬೆಳೆ ಬೆಳೆದಿದ್ರೆ, ಭೂಮಿ ಬಿತ್ತದಿದ್ರೆ, ಭೂಮಿ ಬೆಳೆದಿದ್ರೆ, ಮಳೆ ಬರದಿದ್ರೆ ನೀನೇನು ಕೊಡ್ತಿದ್ದೆ ಅಂತ ದೇವರ ದಾಸಿಮಯ್ಯ ಕೇಳ್ತಾನೆ. ಅದೇ ರೀತಿ ಈಗ ಇವ್ರೇನು ಕೊಡೋಕ್ಕೆ ಸಾಧ್ಯ ಇತ್ತು ಇದೆಲ್ಲ ಬೇಸಿಕ್ಸ್ ಇಲ್ಲದೆ ಇದ್ದರೆ? ಆ ಬೇಸಿಕ್ ಫೌಂಡೇಶನ್ ಇರೋದ್ರಿಂದನೇ ಇವ್ರು ಮೆರೀತಾ ಇರೋದು. ಬ್ಯಾಂಕ್ಗಳನ್ನೆಲ್ಲ ನ್ಯಾಷನಲೈಸ್ ಮಾಡಿದ್ರಿಂದನೇ ಅದು ಈ ಗ್ಲೋಬಲೈಸೇಷನ್ನಲ್ಲಿ ಈಗ ಅಮೇರಿಕಾ ದಿವಾಳಿ ಆದಾಗ ಕೂಡ ಈ ನಮ್ಮ ಬ್ಯಾಂಕ್ ರಾಷ್ಟ್ರೀಕರಣದಿಂದನೇ ನಮ್ಮ ದೇಶ ಉಳೀತು ಅನ್ನೋದನ್ನು ನಾವು ಕೇಳಿದ್ವಿ. ಆ ಒಂದು ರಾಷ್ಟ್ರೀಕರಣ ಆಗಿದ್ದಂಥ ಬ್ಯಾಂಕ್ಗಳನ್ನ ಇವತ್ತು ಮರ್ಜ್ ಮಾಡಿ ಮತ್ತೆ ಬ್ಯಾಂಕ್ಗಳನ್ನೆಲ್ಲ ನಾಶ ಮಾಡ್ತಿದ್ದಾರೆ. ಶಾಲೆಗಳನ್ನೆಲ್ಲ ಇವತ್ತು ಪ್ರೈವೇಟೈಸೇಷನ್ ಮಾಡ್ತಿದ್ದಾರೆ, ಪ್ರೈವೇಟ್ಗೆ ಕಳಿಸ್ತಿದ್ದಾರೆ. ಸಾವಿರಾರು ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದಾವೆ ಇವತ್ತು. ಅಲ್ಲಿ ಎಲ್ಲ ಒಂದು ವ್ಯವಸ್ಥೆ ಹಾಳಾಗ್ತಾ ಇದೆ. ಆದರೆ ಯಾರ ಗಮನಕ್ಕೂ ಇದು ಬರ್ತಾ ಇಲ್ಲ. ಆದ್ದರಿಂದ ಈ ಒಂದು ಜನರು ವಿಚಾರ ಮಾಡೋ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ, ವೈಚಾರಿಕತೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ಯಾವುದನ್ನೇ ಆಗಲಿ ಪ್ರಶ್ನಿಸಬೇಕು, ಪ್ರಶ್ನಿಸದೆ ಒಪ್ಕೋಬಾರ್ದು. ಪ್ರಜಾಪ್ರಭುತ್ವ ಅಂದ್ರೆ ಏನಂತ ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಧಾನಿಯನ್ನು ನಾವು MPಗಳು ಆರಿಸ್ತಾರೆ ಹೊರತಾಗಿ ನಾವು ನೇರವಾಗಿ ಆರಿಸೋದಿಲ್ಲ. ಆದರೆ ನಾವು modiಗೆ ಓಟ್ ಹಾಕ್ತೀವಿ ಅಂತಾರೆ. modiಗೆ ನಾವಲ್ಲ ಓಟ್ ಹಾಕ್ಬೇಕಾಗಿರೋದು, modiಗಲ್ಲ, ನಾವು MPಗೆ. ಆ MPಗಳು ಹೋಗಿ modiನ ಸೆಲೆಕ್ಟ್ ಮಾಡ್ಕೋಬೇಕು. ಯಾರಿದ್ದಾರೆ ನೆಕ್ಸ್ಟ್ ಲೀಡರ್ಸ್ ಅಂತಾರೆ. ಯಾರು ಗೆದ್ದು ಬಂದಿರ್ತಾರೋ ಮೆಜಾರಿಟಿ ಅವರು ಒಬ್ಬ ಲೀಡರ್ನ ಆಯ್ಕೆ ಮಾಡ್ಕೊಂತಾರೆ. ಇದು ಪ್ರಜಾಪ್ರಭುತ್ವ. ಆದರೆ ಇವ್ರು ಯಾರಿದ್ದಾರೆ ಅಂತ ಪ್ರಶ್ನೆ ಕೇಳಿ ಎಲ್ಲರನ್ನೂ ಎದುರಿಸುವಂಥ ಈ ಒಂದು ಎದುರಿಸುವ ದಾಟಿ ಏನೈತಲ್ಲ, ಈಗ ಮಾತಾಡೋದಕ್ಕೂ ಭಯ ಬರುವಂಥ ಒಂದು ವಾತಾವರಣದಲ್ಲಿ ನಾವು ಇದೀವಲ್ಲ, ಇದು ಮುಂದೆ ಬರೆದ್ರೆ ಹೆಂಗೆ ಏನಾಗ್ಬೋದು? ಇವತ್ತು ಲಿಂಚಿಂಗ್ಗಳನ್ನ ನೋಡ್ತಾ ಇದ್ದೀವಿ, ಅತ್ಯಾಚಾರಗಳನ್ನ ನೋಡ್ತಾ ಇದ್ದೀವಿ. ಈ ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಭ್ರಷ್ಟರು ಯಾರಿದ್ದಾರೆ ಇವತ್ತು? ಅವರೆಲ್ಲರ ಪಿಕ್ಚರ್ಸ್ ಯಾರ್ಯಾರು ಇದ್ದಾರೆ ಅವರದ್ರಲ್ಲಿ ಎಲ್ಲರೂ ಬೆಸ್ಟ್ ಅದಾರೆ. ಆದ್ದರಿಂದ ನಾವಿವತ್ತು ಬದಲಾವಣೆಯನ್ನು ತರಬೇಕು, ಒಂದು ಚೇಂಜ್ ಬೇಕು ಸದ್ಯಕ್ಕೆ. ಈ ಚೇಂಜ್ ಆದಮೇಲೆ ಬೇಕಾದರೆ ನೀವು ಇವ್ರನ್ನ ಮೂಗಿಡೀರಿ, ಆದರೆ ಅವ್ರನ್ನೂ ಮತ್ತೆ ಮುಂದೆ ತರ್ಬೋದು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಬದಲಾವಣೆಯ ಅವಶ್ಯಕತೆ ಇದೆ. ಡಿಕ್ಟೇಟರ್ಶಿಪ್ಗೆ ಹೋಗಬಾರ್ದು ನಮ್ಮ ದೇಶ ಅನ್ನೋದಾದರೆ ಒಂದು ಬದಲಾವಣೆ ಅವಶ್ಯಕತೆ ಇದೆ. ಅದಕ್ಕೆ ನಾವು ಬದಲಾವಣೆಯನ್ನು ತರಬೇಕು ಅನ್ನೋದು ನಮ್ಮ ಆಶಯ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸೌಭಾಗ್ಯಲಕ್ಷ್ಮಿ, ನಿವೃತ್ತ ಉಪನ್ಯಾಸಕಿ.